Hi guys, welcome back to my new vlog, ApoorvaKannadavlogs. Yes, ಇವತ್ತಿನ ವ್ಲಾಗ್ ಏನಂದರೆ, ಪ್ರೀವಿಯಸ್ ವಿಡಿಯೋಲ್ಲಿ ನೀವು ನೋಡಿರ್ತೀರಾ ಯಾವ ಥರ ಆಗಿತ್ತು ನನ್ನ ಫೇಸು ಏನು ಅಂತ. ನಾನು ಎಷ್ಟು ಫೀಲ್ ಆಗಿದ್ದೆ ಆ ಥರ ಆಗಿರೋದಕ್ಕೆ ಫೇಸು ಅಂತೆಲ್ಲ ನಿಮಗೆ ಗೊತ್ತಿರುತ್ತೆ ವಿಡಿಯೋ ನೋಡಿರೋದಾಗಿದ್ದರೆ, ಪ್ರೀವಿಯಸ್ ವಿಡಿಯೋಲ್ಲ ಅಪ್ಲೋಡ್ ಮಾಡ್ದಂಗೆ. ಇವತ್ತು ಅಷ್ಟೇ ಎಕ್ಸೈಟೆಡ್ ಎಕ್ಸೈಟೆಡ್ ಆಗಿದ್ದೀನಿ. ಬ ಆಮೇಲೆ ತುಂಬ ಖುಷಿ ಆಗ್ತಾಯಿದೆ ನನಗೆ ಈ ವಿಡಿಯೋ ಮಾಡೋಕ್ಕೆ. ನೀವು ನೋಡ್ಬೋದು, ನಾನು ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ, ಸ್ಮೈಲ್ ಮಾಡೋಕ್ಕೆ ಕೂಡ ನನ್ನ ಕೈಯಲ್ಲಿ ಆಗ್ತಿಲ್ಲ, ಸ್ಮೈಲ್ ಕೂಡ ಹೋಗ್ಬಿಡ್ತು ನನ್ನ ಫೇಸಲ್ಲಿ, ಬೇಜಾರಾಗ್ತಿದೆ ಅಂತ. ಈಗ ನೋಡಿ ಎಷ್ಟು ಕ್ಲೀನಾಗಿ ಸ್ಮೈಲ್ ಮಾಡ್ಬೋದು ಅಂತ. ಹಿಂಗೆ ಅನ್ನೋಕ್ಕೆ ಆಗ್ತಿರ್ಲಿಲ್ಲ ಗೈಸ್, ನೀವು ನೋಡ್ಬೋದು ಲಾಸ್ಟ್ ವಿಡಿಯೋಲಿ. ಇವಾಗ ಹಂಡ್ರೆಡ್ ಪರ್ಸೆಂಟ್ ಟೋಟಲಾಗಿ ಕ್ಯೂರ್ ಆಗಿದೆ ಅಂತ ಹೇಳೋಕೆ ಹೇಳಲ್ಲ, but seventy to eighty percent cure ಆಗಿದೆ ಹಂಡ್ರೆಡ್ ಪರ್ಸೆಂಟಲ್ಲಿ. ನಂಗೆ ತುಂಬ ಖುಷಿ ಆಗ್ತಿದೆ. ಮಾತಾಡಿದರೆ ಸ್ವಲ್ಪ ಸೈಡ್ಗೆ ಹೋಗ್ತಿದೆ, ಇನ್ನು ಮಿಕ್ಕಿದ್ರೆ ಮಿಕ್ಕಿದೆಲ್ಲ ಬಿಟ್ಟು ನನ್ನ ಫೇಸಲ್ಲಿ ಸ್ಮೈಲ್ ಬಂದಿದೆ ಮೇಯ್ನಾಗೆ. ಆಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಅದು ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಗೈಸ್. ನೋಡ್ಬೋದು ಎಷ್ಟು ಕ್ಯೂರ್ ಆಗಿದೆ ನನ್ನ ಫೇಸಲ್ಲಿ ಅಂತ. ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಳಕ್ಕೆ ಹೋಗಬೇಡಿ ಈ ಥರ ಆದರೆ. ಇಮಿಡಿಯೇಟಾಗೆ ಹೋಗಿ ಫಸ್ಟು ವಿರೂಪಾಕ್ಷಪುರಂಗೆ ಅಲ್ಲೋಗಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಯಾಕೆಂದರೆ ನನಗೆ ನನಗೆ ಬೆಟರ್ ರಿಸಲ್ಟ್ಸ್ ಕೊಟ್ಟಿದೆ ಅದು ತುಂಬ. ಜಸ್ಟ್ ಫಿಫ್ಟೀನ್ ಡೇಸಲ್ಲಿ ಇಷ್ಟೊಂದು. ನನ್ನ ಲಾಸ್ಟ್ ಒಂದು ಒನ್ ವೀಕ್ ಬ್ಯಾಕ್ ಕೂಡ ನಾನು ಹಂಗೆ ಇದೆ, ಇದು ವಾಸಿ ಆಗಲ್ಲ ಬಿಡು ಇಷ್ಟೇ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಆ ತ್ರೀ ಡೇಸ್ ಆ ಬಿಫೋರ್ ತ್ರೀ ಡೇಸಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ನನಗೆ. ಸೊ ಆ ಮೆಡಿಸಿನ್ಸ್ ನಾನು ಒಂದೂ ಮಿಸ್ ಮಾಡ್ದಿರ ಕಂಟಿನ್ಯೂಸಾಗಿ ತೊಗೊಬರ್ತಿದ್ದೆ. ಮೆಡಿಸಿನೇ ಆಗಲಿ, ಅವ್ರು ಕೊಟ್ಟಿರೋ ಪೌಡರೇ ಆಗಲಿ, ಮತ್ತು ಅವ್ರು ಕೊಟ್ಟಿರೋ ಮಸಾಜರು ಎಲ್ಲ ಯೂಸ್ ಮಾಡ್ತಿದ್ದೆ. ಸೊ ತುಂಬ ಬೆಟರ್ ರಿಸಲ್ಟ್ಸ್ ಕೊಟ್ಟಿದೆ ನನಗೆ ಫಿಫ್ಟೀನ್ ಡೇಸಲ್ಲಿ. ಇವಾಗ ಕರೆಕ್ಟಾಗಿ ಸಿಕ್ಸ್ಟೀನ್ತ್ ಡೇ, ಇವತ್ತು ಇವತ್ತಿಗೆ ಫಿಫ್ಟೀನ್ ಡೇಸ್ ಆಗಿ ಸಿಕ್ಸ್ಟೀನ್ತ್ ಡೇ ಡೇಟ್ ಬಿದ್ದಿದೆ. ಸೊ ಇನ್ನು ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ತಿರ್ಗಾ ವಿಸಿಟ್ ಕೊಡಬೇಕು ವಿರೂಪಾಕ್ಷಪುರಂಗೆ ಬೇಕು. ಅಲ್ಲಿ ಹೋದಾಗ ಕೂಡ ನಿಮಗೆ ತೋರಿಸ್ತೀನಿ. ಇನ್ನೂ ಒಂದು ಸಲ ಕಂಪ್ಲೀಟಾಗಿ ಅಲ್ಲಿ ಹೋದ್ಮೇಲೆ ವ್ಲಾಗ್ ಮಾಡ್ತೀನಿ, ಆ ಥರ ಇರುತ್ತೆ ಅಲ್ಲಿ ಮತ್ತು ಯಾವ ಥರ ಇದೆ ಪ್ಲೇಸು ಅಂತೆಲ್ಲ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ. ಎಸ್, ನನಗೆ ಇದು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಥರ ಇಂಪ್ರೂವ್ಮೆಂಟ್ಸ್ ಆಗಿದೆ ನಿಮಗೆ ಮೆನ್ಷನ್ ಮಾಡಿರ್ತೀನಿ ಆ ಪಾಂಪ್ಲೆಟಲ್ಲಿ ಏನೇನು ಡಯೆಟ್ ಫುಡ್ ತಿನ್ಬೇಕು ಅದಕ್ಕೆ, ಆಮೇಲೆ ಯಾವ್ಯಾವ ಮೆಡಿಸಿನ್ಸ್ ನಾನು ರೆಗ್ಯುಲರಾಗಿ ತೊಗೋತಾ ಇದ್ದೆ, ಇವೆಲ್ಲ ನಿಮಗೆ ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಈ ಥರ ಆಗಿದೆ, ಫಸ್ಟ್ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಆ ಲೊಕೇಶನ್ ಕೂಡ ನಿಮ್ಗೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ ಲೊಕೇಶನು. ಖಂಡಿತ ಯಾರಿಗಾನ ಈ ಥರ ಆದರೆ ಫಸ್ಟ್ ವಿಸಿಟ್ ಮಾಡಿ, ಅಲ್ಲಿ ವಿಸಿಟ್ ಮಾಡಿದ ತಕ್ಷಣ ಟ್ರೀಟ್ಮೆಂಟ್ ತೊಗೊಳ್ಳಿ. ಅಲ್ಲಿ ಅಂದರೆ ಅವ್ರು ಕೊಟ್ಟಿರೋ ಡಯೆಟ್ನ ನಾವು ಫಾಲೋ ಮಾಡಿದ್ದೀವಪ್ಪ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗೋ ಚಾನ್ಸಸ್ ಇದೆ. ನನಗೆ ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟ್ ನನಗೆ ಇವಾಗ ರಿಸಲ್ಟ್ಸ್ ಗೊತ್ತಾಗ್ತಿದೆ. ನೋಡಿ ಎಷ್ಟು ಕ್ಲೀನಾಗಿ ಕ್ಯೂರ್ ಆಗಿದೆ ನನ್ನ ಫೇಸಲ್ಲಿ ಇವಾಗ.
ನೋಡಿ, ಸ್ಮೈಲ್ ಮಾಡ್ತಿದ್ದೀನಿ ನಾನು. ನಿಮ್ಗೆ ಬಿಫೋರ್ ಮತ್ತು ಆಫ್ಟರ್ ಫೋಟೋ ಕೂಡ ಹಾಕ್ತೀನಿ. ಫಸ್ಟ್ ಡೇ ಡೇ ಒನ್ನಲ್ಲಿ ಹೆಂಗಿತ್ತು ನನ್ನ ಫೇಸು ಅಂತ ಕೂಡ ನಿಮಗೆ ಫೋಟೋಸು ಹಾಕ್ತೀನಿ. ನೋಡಿ, ಕಣ್ಣು ಮುಚ್ಚಿದಾಗ ಈ ಈ ಕಣ್ಣು ಫುಲ್ಲು ಸುತ್ತಲೂ ಗ್ಯಾಪ್ ಬರುತ್ತೆ, ಫುಲ್ಲು ಈ ಥರ ಅರ್ಧ ಕಣ್ಣು ಮುಚ್ಚುತ್ತೆ. ಮತ್ತು ಸ್ಮೈಲ್ ಮಾಡೋಕ್ಕೆ ಈ ಥರ ಹೋಗ್ತಾಯಿತ್ತು ನನ್ನ ಸ್ಮೈಲು. ಇವಾಗ ನೋಡಿ, ಸ್ಮೈಲ್ ಎಷ್ಟು ಕ್ಲೀನಾಗಿ ಬರ್ತಿದೆ, ಕಾಣಿಸ್ತಿದೆಯಲ್ಲ ನೋಡಿ. ಯಾವ್ಯಾವ ಮೆಡಿಸಿನ್ಸು ಏನೇನು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಇನ್ನು ನಾನು ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಅವ್ರು ಕೊಟ್ಟಿರೋ ಡಯೆಟ್ ಮೆನು. ಇದೇ ಮೆನುನ ನಾನು ಫಿಫ್ಟೀನ್ ಡೇಸಿಂದ ಫಾಲೋ ಮಾಡ್ಕೊಂಬಂದಿದ್ದು. ಇದು ನರಗಳಿಗೆಲ್ಲ ಶಕ್ತಿ ಬರೋಕ್ಕೆ ಸಿರಪ್ಪು ಮತ್ತು ಪೌಡರು, ನರಕ್ಕೆ ಶಕ್ತಿ ಬರೋಕ್ಕೆ ಪೌಡರು ಮತ್ತು ಆಯಿಲು ಮತ್ತು ಕ್ರೀಮು ಇಷ್ಟು ಯೂಸ್ ಮಾಡ್ತಿದ್ದೆ ನಾನು.
ಎಸ್ ಗೈಸ್, ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.